ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಅನುಷ್ಠಾನದಲ್ಲಿ ರಾಜ್ಯ ಮಟ್ಟದಲ್ಲಿ ಮುಂಚೂಣಿಯಲ್ಲಿದ್ದು ಜಿಲ್ಲೆಯ ಗ್ಯಾರಂಟಿ ಅನುಷ್ಠಾನಗಳಲ್ಲಿನ ತೊಡಕುಗಳ ನಿವಾರಣೆಗಾಗಿ ಪ್ರತ್ಯೇಕ ಕಚೇರಿಯನ್ನು ಆರಂಭಿಸಿದ್ದು ಮಾನ್ಯ ಸಚಿವರು ಅದಕ್ಕೆ ಚಾಲನೆ ನೀಡಿ ನಂತರ ಜಿಲ್ಲಾ ಸಭಾಂಗಣದಲ್ಲಿ ಗ್ಯಾರಂಟಿ ಅನುಷ್ಠಾನದ ಬಗ್ಗೆ ಪ್ರಮುಖರು ಸಭೆಗೆ ತಿಳಿಸಿದರು ವಾಗಿ ಕೆಲಸ ಮಾಡುವಂತಹ ಪಕ್ಷ ಕಾಂಗ್ರೆಸ್ ಪಕ್ಷ ಅದರಲ್ಲಿ ಯಾವ ಸಮಸ್ಯೆ ಇಲ್ಲ ನಮ್ಮ ಸ್ವತಂತ್ರ ಹೋರಾಟದಿಂದ ಕಾಂಗ್ರೆಸ್ ಪಕ್ಷದ ನಾಯಕತ್ವದಲ್ಲಿ ಅಹಿಂಸಾ ತಕ್ಕಂತ ಮಹಾತ್ಮ ಗಾಂಧಿಯವರ ನಾಯಕತ್ವದಲ್ಲಿ ನಮಗೆ ಸ್ವತಂತ್ರ ಸಿಕ್ಕಿದೆ ನಾವೆಲ್ಲ ಅವ್ರ ಮೇಲೆ ಬ್ರಿಟಿಷರ ಮೇಲೆ ಯುದ್ಧ ಮಾಡ್ತೀವಿ ಇನ್ನೊಂದು ಮಾಡ್ತೀವಿ ಅಂತ ಯುದ್ಧ ಅವರಿಗೆ ನಮಗಿದ ಅದನ್ನು ಅವರನ್ನ ಆ ರೀತಿಯ ಸೋಲಿಸಲಿಕ್ಕೆ ಸಾಧ್ಯತೆ ಇರಲಿಲ್ಲ ಬಹುಶಃ ಮಹಾತ್ಮ ಗಾಂಧೀಜಿಯವರು ಮತ್ತು ಬೇರೆ ಬೇರೆ ನಮ್ಮ ಹಿರಿಯ ಅಬ್ದುಲ್ ಕಲಾಂ ಆಸಾದ್ ಅವರಿರ್ಬೋದು ಸರೋಜಿನಿ ನಾಯ್ಕವ್ರಿರ್ಬೋದು ವಲ್ಲಭಭಾಯಿ ಪಟೇಲ್ ಇರ್ಬೋದು ಪಂಡಿತ್ ಜವಾಹರ್ಲಾಲ್ನಿರ್ಬೋದು ಎಲ್ಲರೂ ಅವತ್ತು ಯಾರು ನಮ್ಮ ಸ್ವಾತಂತ್ರ್ಯ ಸಿಕ್ಕದ್ದಲ್ಲಿ ದೊಡ್ಡ ಯಾರು ಅವರ ಹೋರಾಟಕ್ಕೆ ಭಾಗಿಯಾಗಲಿಲ್ಲ ಬಹುಶಃ ಕಾಂಗ್ರೆಸ್ ಪಕ್ಷ ಆ ರೀತಿ ಕಾಂಗ್ರೆಸ್ ಪಕ್ಷ ಈ ರಾಜ್ಯ ರಾಷ್ಟ್ರಕ್ಕೆ ತುಂಬೋದು ತ್ಯಾಗವನ್ನು ಮಾಡಿದಂಥ ನಮ್ಮ ನಾಯಕಿಗಳನ್ನು ಅವರು ನೆನೆಸಿಕೊಳ್ಬೇಕು ಚಿಕ್ಕಮಗಳೂರು ಜಿಲ್ಲೆಯ ವಿಚಾರದಲ್ಲಿ ಒಂದು ಅಭಿನಂದನೆ ಹೇಳಬೇಕು ನಮ್ಮ ಪೊಟ್ಟ ಸಿಕ್ಕ ಐದು ಜನ ಕಾಂಗ್ರೆಸ್ ಎಮ್ ಎಲ್ ಎಲ್ಲ ಕಾಂಗ್ರೆಸ್ ಅವರ ಕಳಿಸಿ ಕಳಿಸಿದ್ರ ಅದಕ್ಕೆ ಏನಾಗ್ತದೆ ನಮಗೆ ಕೆಲವರಿಗೆ ಈ ಗ್ಯಾರಂಟಿ ಪ್ರೋಗ್ರಾಮ್ ಅಂತ ಅಂತಿ ಗ್ಯಾರಂಟಿ ಪ್ರೋಗ್ರಾಮ್ ಪ್ರೋಗ್ರೆ ಅವ್ರಿಗೆ ಕರ್ಸಲ್ಲಿ ಇದು ಬಂದಂಗೆ ಮಕ್ಕಳು ಬರೋದಿಲ್ಲ ಗ್ಯಾರಂಟಿ ಪ್ರೋಗ್ರಾಮ್ ಗ್ಯಾರಂಟಿ ಏನಾಯ್ತು ಎಲ್ಲ ಗ್ಯಾರಂಟಿ ಪ್ರೋಗ್ರಾಮ್ ಅಂತಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಗೆಡ್ತಾ ಇದೆ ಅಂದ್ರೆ ಅವ್ರ ತಲೆ ಭಾವನೆ ನಾವು ಗ್ಯಾರಂಟಿ ಪ್ರೋಗ್ರಾಮ್ ರಾಜಕೀಯ ಗೆಲ್ಲಿಕೆ ಮಾಡ್ತಿದ್ದೆವು ನಾವು ಜನರಿಗೋಸ್ಕರ ನಮ್ಮ ಮುಖ್ಯಮಂತ್ರಿಯವ್ ಇರಲಿ ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಇರಲಿ ಅವ್ರು ನಾನು ಹೇಳಿದೆ ರಾಹುಲ್ ಗಾಂಧಿ ಅವರು ಭಾರತ ಜೋಡವ್ರಿಗೆ ಯಾತ್ರೆ ಹೋದಾಗ ಅವ್ರು ಏನು ಮಾಡ್ತಾ ಇದ್ದಾರೆ ಎಲ್ಲರೊಟ್ಟಿಗೂ ಮಾತಾಡ್ತಾ ಇದ್ದಾರೆ ಅವ್ರ ನೀವು ನೋಡುವ ಟಿ ವಿ ಅವ್ರು ಬರೀ ನಡೀತಾ ಇಲ್ಲ ಒಟ್ಟಿಗೆ ನಡೀತಾ ಕಷ್ಟ ಅವ್ರಿಗೆಲ್ಲರ ಒಟ್ಟಿಗೆ ನಡ್ಕೊಂಡು ಮಾತಾಡಿ ಎಲ್ಲರೊಟ್ಟಿಗೆ ಮಾತಾಡಿ ಅವ್ರು ಅವ್ರ ಪ್ರಾಬ್ಲಮ್ನ ಕರಿತಾರೆ ಸಮಸ್ಯೆಗಳು ಅಂತ ಕೇಳ್ತಾ ಒಂದು ಎಲ್ಲರೂ ಹೇಳಿದ್ರು ಅಂದರೆ ನಾವೇ ಬಂದು ಹೇಳಿದ್ರು ನೋಡಿ ಸರ್ ಈ ಏನು ಡಿಮೋಟನ್ ಆಗಿದೆ ಕೋಲ್ಡ್ ಹ್ಯಾಂಡ್ ಮಾಡಿರ್ಲಿಲ್ಲ ಜಿ ಎಸ್ ಟಿ ಮಾಡಿರ್ಲಿಲ್ಲ ನಮ್ಮ ಇನ್ಕಮ್ ಜಾಸ್ತಿ ಆಗಿಲ್ಲ ಖರ್ಚು ಮಾತ್ರ ಜಾಸ್ತಿ ಆಗಿದೆ ಗೃಹಲಕ್ಷ್ಮಿ ಜ್ಯೋತಿ ಅನ್ನಭಾಗ್ಯ ಹಾಗೂ ಯುವನಿಧಿ ಈ ಐದು ಯೋಜನೆಗಳನ್ನು ನಾವು ಘೋಷಣೆ ಮಾಡಿ ಚುನಾವಣೆ ಹೋದಂಥ ಸಂದರ್ಭದಲ್ಲಿ ರಾಜ್ಯದ ಜನತೆ ನಮಗೆ ಆಶೀರ್ವಾದವನ್ನು ಮಾಡಿ ಕಾರಣ ನೋಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಎಂದಿನಿಂದ ಅಲ್ಲ ಹಿಂದೆ ಇಂದಿರಾ ಗಾಂಧಿ ಕಾಲದಿಂದ ದೇವರಾಜ್ ಹಾಸರ ಕಾಲದಿಂದ ನಾವು ಏನೇನು ಹೇಳಿದ್ದೇವೆ ರಣ ಏನೇನು ಕೊಟ್ಟಿದ್ದೇವೆ ಅವೆಲ್ಲವನ್ನು ಕೂಡ ಜಾರಿ ಮಾಡಿದಂಥ ಕೀರ್ತಿ ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅದನ್ನು ಅನೇಕ ಜನ ನಮಗೆ ಆಶೀರ್ವಾದವನ್ನು ಮಾಡೋದು ಒಂದು ಮೂರ್ನಾಲ್ಕನ್ನು ಹೇಳಕ್ಕೆ ಇಷ್ಟಪಡ್ತೇನೆ ಚಿಕ್ಕಮಗಳೂರು ನಮಗೆ ಭಾಳ ನೆಟ್ಟು ನಾವೆಲ್ಲರೂ ಕೂಡ ಇಂದಿರಾ ಗಾಂಧಿ ಅವರು ಚುನಾವಣೆ ನಡೆದ ಸಂದರ್ಭದಲ್ಲಿ ಕೊಡಬತ್ತಿ ಒಂದು ಪಂಚಾಯತಿ ಕೆಲಸ ಮಾಡಬೇಕು ನಾವು ಅಂದರಿಂದ ಇಂದಿನವರೆಗೂ ಚಿಕ್ಕಮಗಳೂರಿನ ಒಂದು ಸಂಬಂಧವನ್ನು ಕಳಿಸ್ಕೊಂಡೆ ಬಂದಿದ್ದೇವೆ ಸಂತೋಷ ಏನಪ್ಪಾ ಅಂತ ಕೇಳಿದ್ರೆ ಈ ಒಂದು ಜಿಲ್ಲೆ ಯಾವುದೇ ಕಾರ್ಯಕಟ್ಟರು ಕೂಡ ಪ್ರಥಮ ಸ್ಥಾನದಲ್ಲಿರುತ್ತೆ ಇವತ್ತು ಗ್ಯಾರಂಟಿ ಯೋಜನೆಗಳಲ್ಲಿ ಇಡೀ ಮೂವತ್ತೊಂದು ಜಿಲ್ಲೆಯಲ್ಲಿ ಎಲ್ಲವನ್ನು ಕಂಪ್ಲೀಟ್ ಮಾಡಿ

ನಾವಿವತ್ತು ಜಿಲ್ಲೆಗೆ ನಮ್ಮ ಈ ರಾಜ್ಯಕ್ಕೆ ನಮ್ಮ ಸಹ ಮಾನ್ ಆಗಿದ್ದೀವಿ ಅದಲ್ಲದೆ ಸರ್ ನಾವು ಪ್ರತಿ ತಿಂಗಳೂ ಸಹಿತ ಈ ಡಿ ಬಿ ಟಿ ಮುಖಾಂತರ ಹೋಗುವಂಥ ಹಣ ವರ್ಗಾವಣೆಯನ್ನು ಸಹಿತ ನಾವು ಕಂಟಿನ್ಯೂಸ್ ಆಗಿ ಮೊಬೈಲ್ ಮಾಡ್ತಾ ಇದ್ದೇವೆ ಸೊ ನಮ್ಮ ಜಿಲ್ಲೆಯ ಅಧ್ಯಕ್ಷತೆ ಏನು ಹೇಳಿದ್ದಾರೆ ಕಂಟಿನ್ಯೂಸ್ಲಿ ನಮ್ಮ ಕೋಆರ್ಡಿನೇಷನ್ ಗಿಯರಿ ಟಚ್ ಸೊ ಎಲ್ಲ ಎಲ್ಲಿ ಇಶ್ಯೂಸ್ ಬರ್ತದೆ ಬಹುಶಃ ಈ ಒಂದು ಸಮಿತಿ ಮತ್ತು ನಮ್ಮ ಜಿಲ್ಲೆಯ ಅಧಿಕಾರಿಗಳು ಒಂದು ಕೋರ್ಡಿನೇಷನ್ ಚೆನ್ನಾಗಿದೆ ಹಾಗಾಗಿ ಇದು ಮುಂಚೂಣಿಯಲ್ಲಿ ಬರ್ಲಿಕ್ಕೆ ಸಾಧ್ಯ ಆಯಿತು ಸೊ ಪ್ರತಿ ಏನು ನಮ್ಮ ಡಿ ಬಿ ಟಿಲಿ ಆಗುವಂಥ ಇಶ್ಯೂಸ್ ಇರ್ಬೋದು ಆಧಾರ್ ಮ್ಯಾಪಿಂಗ್ ಇರ್ಬೋದು ಯಾಕಂದರೆ ನೇರವಾಗಿ ಡಿ ಬಿ ಟಿಗೆ ಹೋಗೋದಾದರೆ ಆಧಾರ್ ಪರ್ಫೆಕ್ಟ್ ಆಗಿರಬೇಕು ಸೊ ಎನ್ ಪಿ ಸಿ ಐ ಮ್ಯಾಪಿಂಗಲ್ಲಿ ಎಲ್ಲೆಲ್ಲಿ ನಮಗೆ ಸ್ಕ್ರೋಲಲ್ಲಿ ಫೇಲಿಯರ್ಸ್ ಬರ್ತದೆ ಎಲ್ಲೆಲ್ಲಿ ನಮಗೆ ಅದು ರಿಟರ್ನ್ ಮನಿ ಅಂತ ಬರ್ತದೆ ಅಂತದನ್ನೆಲ್ಲ ನಾವು ಕಡ್ಡಾಯವಾಗಿ ಒಂದು ಟೀಮ್ನ ಇಟ್ಟು ಪ್ರತಿಯೊಂದು ತಾಲ್ಲೂಕಲ್ಲೂ ಪ್ರತಿ ತಿಂಗಳಲ್ಲಿ ಯಾವ್ಯಾವ ರಿಟರ್ನ್ ವಿಶೇಷವಾಗಿ ನಮ್ಮೆಲ್ಲರ ಸೌಭಾಗ್ಯ ಇದು ನಾನು ಕರೆಯುವಾಗ ಹೇಳ್ತೀನಿ ಇದು ಒಂದು ಹೊಸ ಕೂಸು ಹೊಸ ಕೂಸಿಗೆ ನಾವೇ ಪುಲಾವಿಯನ್ನು ಬಳಸ್ಕೊಳ್ಬೇಕು ಯಾಕೆಂತ ಹೇಳಿದ್ರೆ ಈಗಾಗಲೇ ಇರ್ತಕ್ಕಂಥ ನಿಗಮಗಳಾಗಿ ಏನಾದ್ರು ಇದ್ರೆ ಎಲ್ಲ ವ್ಯವಸ್ಥಿತವಾಗಿರುತ್ತೆ ಅಲ್ಲಿ ಎಲ್ಲ ವ್ಯವಸ್ಥಿತವಾಗಿರೋದ್ರಿಂದ ಅಧ್ಯಕ್ಷರು ಅಧ್ಯಕ್ಷರ ಸ್ವೀಕಾರ ಮಾಡಿದ ತಕ್ಷಣ ಎಲ್ಲ ಚಟುವಟಿಕೆಗಳು ಹಾಗೆ ನಡೀತಾ ಆದ್ರೆ ಇದು ಹೊಸ ಕೂಸಾದ್ರಿಂದ ನಾವೇ ನಾವೇ ಎಲ್ಲ ಈ ಸಮಿತಿಯ ಸದಸ್ಯರು ಇದ್ದೀವೋ ನಾವು ಸ್ವಲ್ಪ ಅಧಿಕಾರಿಗಳೊಟ್ಟಿಗೆ ಸೇರಿ ಅವರನ್ನು ವಿಶ್ವಾಸಕ್ಕೆ सुद्धि 80 सदा निम्मोंदिगे